ಯಪ್ಪ
ಮ್ಯಾಲಕ್ಕ ಒಂದ ಪ್ಯಾಂಟ್ ಐತಿ, ಹರಿದಿಗಿರ್ತೈತಿ ಸತಿ.
ಅಪ್ಪಿ
ಗ್ಲಾಸ್ ಮೇಲೆ ಗ್ಲಾಸು.
ಹಾ,
ನಿಮ್ಮ ಅಪ್ಪ ಇವತ್ತು ಕಲಾಸ್ ಸುಮ್ಬಿಟ್ಟಿನ ಇಲ್ಲ ಡೈರೆಕ್ಟ್.
ಅಪ್ಪ ಹೇಳ, ನೀ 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 ಅದ್ಯಾತ ಸುಮ್ ಬಿಡಾತಿನ ಹೇಳ್ತಿಲ್ಲ.
ನಿನ್ನ ಪ್ರೀತಿ ಹಾಡು ಅಂದ್ರೆ ಸೌಂಡಿಗೆ ಬಂದೀನಿ. ನೀ ಕುಂದ್ರ, ನಮ್ಮ ಅಕ್ಕ ನೋಡಿದ್ರೆ ತೌಡ್ ತೌತಾಳ. ಬಂದಿಲ್ಲ.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು, ಊರಾಗ ನಮ್ಮಂತ ಉಡಾಳು ಸೊಳೆ ಮಕ್ಕಳಿದ್ರ ನಾ ಹುಡುಗಿಯಾರಿಗೊಂದು ಬೆಲೆ.
Thank you ಅಣ್ಣ.
ಅಯ್ಯ, ನೀವೇನ್ ಜುಜುಬಿ ಏನ್ ಡೈಲಾಗ್ ಹೊಡೆದು, ನಾ ಹೊಡಿತೀನಿ ಕೇಳಿಲಿ.
ಏ ಇವತ್ ನಿನ್ ತುಂಬೆ ಬಂದೈತೆ ಅನ್ಸುತ್ ನನಗೂ ಯಾಕ.
ಆ ನಮ್ಮ ಅಪ್ಪ ಹೇಳ್ತಿಲ್ಲ ನೀ.
ಅಯ್ಯೋ, ನಿಮ್ಮ ಅಪ್ಪನ ಅಲ್ಲಿ ಲಿಂಬೆ ತೋಟದ ಬಾವು ಕಣ್ಸ್ಯಾರ.
ಹಾ ಅಯ್ಯ, ದಾಂಡಿಗೆ ಎದ್ರಲತ್ತ ದಾಳಿಗೆ ನಮ್ಮ ಅಪ್ಪ ಅಂಜ್ಬೇಡಪ್ಪ ನೀ. ಹಾ
ನಿಮ್ಮ ಅಪ್ಪ ಇಲ್ಲಿ ನಿನಗ ಅಪ್ಪ ಆಗಿರ್ಬೋದು, ಇಲ್ಲಿ ಯಾರಿಗೂ ದೊಡ್ಡ ಅಪ್ಪ ಅಲ್ಲ ಅವ. ಮಗಳ ಮೊಮ್ಮಗ
ಯಪ್ಪ ಯಪ್ಪ ಇಲ್ಲಿ ಕೇಳಲೆ, ನಾನು ಹೆಂಗ್ ತಿಂಡಿ ತಿಂಡಿ ಡೈಲಾಗ್ ಹೊಡಿತೀನ.
ಅವೇ ನೀ ತಿಂಡಿಡಲ್ಲ ಹೊಡಿಬಿಡ, ಮೊದಲ ಇಂಡಿ ಮಂದಿ ಐತಿ.
ಆ ನೋಡಿಲೆ. ಹಾ
ತಿಂಡಿ ತಿಂಡಿ ಅಂತ ಬಂದ್ರ ಬಗ್ಗು ಮಂದಿನ ಅಲ್ಲಿದ ನೋಡಿ ಇಲ್ಲ ಹೆಂಗದ ಓಣಿ ಮಾಮ.
ಅಪ್ಪ ಯಪ್ಪ
ಮ್ಯಾಲಕ್ಕ ಒಂದ ಪ್ಯಾಂಟ್ ಐತಿ, ಹರಿದಿಗಿರ್ತೈತಿ.
ಅಪ್ಪಿ
ಯಪ್ಪ
ಅಪ್ಪನ ತಿಂಡಿ ಬಾಯಿ ಇನ್ನ ಚಂದ ಹುಟ್ಟಿಸ್ತಿದ್ದ ನೀನು.
ನಾನು ಡೈಲಾಗ್ ಬರ್ಕೊಂಡಿನಿ ಇಲ್ಲಿ.
ಲಗು ಹೇಳು, ಹೊತ್ತು ಮಾಡಬೇಡ.
ಹಾ ಗ್ಲಾಸ್ ಮೇಲೆ ಗ್ಲಾಸು,
ನಿಮ್ಮ
ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರು ಹೈ ಕ್ಲಾಸ್.
ಹಾ
ಗ್ಲಾಸ್ ಮೇಲೆ ಗ್ಲಾಸ್, ನಾವು ಹುಡುಗಿಯರು ಹೈ ಕ್ಲಾಸ್. ನಮ್ಮ ಅಪ್ಪ ಮಾಡಿದ್ರ ಒಂದು ಕಾಲ್ಸು, ಸ್ಪಾಟ್ನಾಗ ನೀ ಕಲಾಸು ಕಲಾಸು ಕಲಾಸು.
ಏನ ಮೇಳ ಚಂದ ಸತಿ.
ಗ್ಲಾಸ್ ಮೇಲೆ ಗ್ಲಾಸು,
ಹಾ,
ನಿಮ್ಮ ಅಪ್ಪ ಇವತ್ತು ಕಲಾಸ್.
ಹಂಗಲ್ಲದು, ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರು ಹೈ ಕ್ಲಾಸು.
ಅವಿ ನೀವು ಹೈ ಕ್ಲಾಸ್ ಆದ್ರ ಹೈ ಕ್ಲಾಸಿಗೆ ಮಾಸ್ ಮಾತಾಡ.
ನಮ್ಮಪ್ಪ ಒಂದು ಕಾಲ್ ಮಾಡಿದ್ರ,
ನಿಮ್ಮಪ್ಪ
call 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 calls calls ಹಾ ಮಾಡಿದ್ರ ಸ್ಪಾಟ್ನಾಗ ನೀವು ಕಲಾಸೋ ಕಲಾಸೋ ಕಲಾಸು.
ನಿಮ್ಮ ಅಪ್ಪ ಕಾಲ್ ಮಾಡೋ ನಿಮ್ಮ ಅಪ್ಪ ಕಾಲ್ ಮಾಡೋದ್ರಲ್ಲಿ ನಾನು ಬರೇ ಒಂದು ದೋಸ್ತ ಕೂಗು ಕೊಡ್ತೀನಿ. ಏ ಹುಡುಗಲೇ
ಹೋಗವಿ ಮೊದಲೇ ಬರ್ಗೆಟ್ಟು ಕೂತಾನ ಹೋಗ.
ಅಪ್ಪ ಆ ನಮ್ ಬಳಗ ನೋಡ, ಕೂಗೊಡ್ರಿ ಕೂಗೊಡ್ರಿ, ಅಸಹ್ಯ ಮಾಡ್ತಾರ ಅಸಹ್ಯ ಮಾಡ್ತಾರ, ಕೂಗೊಡ್ರಿ. ಆ ಬರ್ಲಿ ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್.
ಏಯ್ ಬಿಡ ಪಾಪ, ಅದ್ರ ಕಡಪರಿ ಈಗಿನ ಸುಸ್ತಾಗ್ಯಾರ.
ನಾವ್ ರೊಟ್ಟಿ ಹೆಂಗ ಟಪ್ಪ ಟಪ್ಪ ಅಂತ ರೊಟ್ಟಿ ಬರಿತೀವಲ್ಲ, ಆ ತರ ಸೌಂಡ್ ಬರ್ಬೇಕು.
ಅವಿ ರೊಟ್ಟಿ ಮಾಡೋ ಕಾಲ್ ಹೋಗೈತಿ ಈಗ, ಬರೇ ಲಟ್ಸು ಕಾಲ್ ಬಂದೈತಿ.
ಹೆಂಗ ಹೆಂಗ ರೊಟ್ಟಿ ಹೆಂಗ್ ಬಿಡಿತಾಳಲ್ಲ ಏನ ನಡ್ಸಲಕ್ಕ ರೊಟ್ಟಿ ಹೆಂಗ್ ಬಿಡಿತಾಳ ಹೆಂಗ?
ಅಭಿ ರೊಟ್ಟಿ ಹೆಂಗ್ ಮಾಡ್ತೀನಿ?
ಏ ಅಕ್ಕಿ ಅಕ್ಕಿ ಬರ್ತ.
ಅಯ್ಯ, ನನ್ ತಮ್ಮ ಹೇಳತನ್ ಕೇಳಿಲ್ಲ, ಟಪ ಟಪ ಅಂತ ಹೇಳಿ.
ಆ ಹೆಂಗ
ಟಪ ಟಪ ಟಪ
ಏನ ಮೇಲೆ ಹೆಂಗ?
ಟಪ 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 ಅಂತ ಹೇಳಿ ರೊಟ್ಟಿ ಮಾಡ್ತೀವಿ. ಏಯ್,
ಏ ಅವೇ ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಮಾಡ್ಬೇಕಾದ್ರ ಹಿಟ್.
ಮೊದಲು ಚಪಾತಿ ಹಿಟ್ಟು ಕಲಸ್ಬೇಕು, ಹೌದಿಲ್ಲ? ಅಲ್ಲ
ಏ ಇಲ್ಲ ಇಲ್ಲ, ಚಪಾತಿ ಹಿಟ್ಟಲ್ಲ.
ಹಾ ಗೊತ್ತಾತು.
ರೊಟ್ಟಿ ಮಾಡ್ಬೇಕಾದ್ರ ಜೋಳದ ಹಿಟ್ಟು ಕಲಸ್ಬೇಕು.
ಹೆಂಗ ಹೆಂಗ ಸಣ್ಣರಿದ್ದ ಕಲಿಸ್ರು ಕೂಡ ನಮ್ಗೆ.
ಹಿಂಗ ಏ ಅದೆಲ್ಲ ಹಿಟ್ಟು ಹಿಟ್ಟು ನಾದ್ತೀವಿ ಹಿಂಗ ಹಿಂಗ ಹಿಂಗ.
ಈಗ ಕಲಿಸಿದ್ರ ಮಂದಿ ಯಾರು ಸನಿಯಕ್ಕೆ.
ಅಯ್ಯೋ, ನೀ ಸಣ್ಣ ಇದ್ದಾಗ ಏನ್ ಕಲ್ಸಿ?
ಅಯ್ಯ ಅದನ್ನೆಲ್ಲ ಕೇಳಬೇಡ, ಮತ್ತ ಕಲಿಸಿ ನಿಮ್ಮ ಅಪ್ಪನ ಮೂಗಿಗೆ ಒರೆಸ್ತಿದ್ದೆ ಹಿಂಗ.
ಅಪ್ಪ ಹೇಳ, ನಿನ್ ತಂಡಕ್ಕೆ ಬಾಳ್ ಬರಕತ್ತಾನೆ. ಸರಿನಿ ಏ ಸರಿನಿ, ಏ
ಏ ಮಾವ ನೀ ಸರಿ ವಾ.
ಒಂದ್ ಕೆಲ್ಸ ಏ ಒಂದ್ ಕೆಲಸ ಮಾಡ್ತೀವಿ ಇಬ್ಬರಿಗೆ ನೀಗ ಕಣ ಇಲ್ಲಿ ಕಡೆ ಬಾ, ನೀನೇ ಈ ಕಡೆ ಬಾ.
ಸರಿನಿ.
ಹಾ ಸರ್ ನೀವು ತೊಗೊಂಬರ್ರಿ, ಹೆಂಗ ಮಾಲಕರ ನಡೀತೈತಿ.
ಅಪ್ಪ ನೀನು ಹೇಳಿ ಅಂತ ಸುಮ್ ಬಿಡಾತೀನಿ ನೋಡ, ಹೇಳ್ತೀನ.
ಮಾಮ ನೀ ಅದೇನ್ ಸುಮ್ ಬಿಟ್ಟಿನ ಇಲ್ಲ ಡೈರೆಕ್ಟ್
ಅಪ್ಪ ಹೇಳ, ನೀ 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 ಅದೇ ಅಂತ ಸುಮ್ ಬಿಡಾತೀನ, ಹೇಳ್ತಿಲ್ಲ. ಹಾ ಹೇಳ ನೀ.
ಅಪ್ಪನ ಒಳ್ಳೆ ನಡಬರ್ಕ್ ಮ್ಯಾತ್ ಮಾಡಿದ್ರು ಇದ್ರಾಗ ತಗೋರಿ ಇಬ್ರು ಒಂದೊಂದ್ ತೋರಿ ಕೈಯಾಗ ಕರೆ.
ಅವನ್ ತೋ
ಅಯ್ಯೋ, ಚಪ್ಪಲ್ ಯಾಕೆ ಹಿಡ್ಕೊಂಡಿಯಪ್ಪ ನೀನು?
ಸರ್ ಆಕ್ಚುಲಿ ಚಿದು ಮಾಮ ನಾವು ಪ್ಲಾನಿಂಗ್ ಮಾಡಿದೇವ್ರಿ, ನಾಳೆ ತಾಂಬದೊಳಗ ದೇವಿ ಜಾತ್ರೆಗೆ ಗುರು ಶಿಷ್ಯರ ನಾಟಕ ನಾವ ಮಾಡ್ಬೇಕಂತ ಇಬ್ರು ಅನ್ಕೊಂಡಿವ್ರಿ. ಅವ ಗುರುವಿನ ಪಾತ್ರ ನಾ ಶಿಷ್ಯನ ಪಾತ್ರ ಹಾಸ್ಪಾಟ್ ಮಾಡ್ಬೇಕಂತ ಪ್ಲಾನಿಂಗ್ ಮಾಡೀವ್ರಿ. ಬಟ್ ಅದ ಏನಾಗ್ಯದ, ನನಗ ಸಡುವಿಲ್ಲದ ಸಮಯ, ಹಿಂಗಾಗಿ ಮಾಮ ಈ ವರ್ಷ ಬೇಡ ಮಾಮ, ಮುಂದ್ ವರ್ಷ ಮಾಡ್ತೀನಿ ಪಾತ್ರನ. ಯಾಕಂದ್ರೆ ನಾ ಮೊದಲಿಂದನೂ ರಂಗಭೂಮಿ ಕಲಾವಿದ, ನಾಟಕಗಳಲ್ಲಿ ಪಾತ್ರ ಮಾಡ್ಕೊಂಡು ಬಂದಿರತಕ್ಕಂತ ವ್ಯಕ್ತಿ. ಅದಕ್ಕೆ ಮಾಮ ಇಲ್ಲ ಮಾಮ ಈ ವರ್ಷ ತಾಂಬದ ನೀ ಪಾತ್ರ ಮಾಡ ಅಂದ. ನನಗೂ ಪಾತ್ರ ಮಾಡೋ ಆಸೆ ಬಾಳ ಐತನ. ಹಾಸ್ಪಿಟ್ನಾಗ ಇವ ಸಿಕ್ಕ್ರ ಇವನು ಉಳಿಲ್ಲ, ಇವನ ಮಗಳು ಉಳಿದು.
ನಮ್ಮ ಅಪ್ಪ ಡ್ರಾಮಾದಾಗ ಮಹಾರಾಜ ಮಹಾರಾಜ ಇದ್ದಂಗ. ಹಾ, ನಮ್ಮ ಅಪ್ಪ ಮಹಾರಾಜ ಮಹಾರಾಜ.
ಯಾರ ನಾ ಯಾರು ಗೊತ್ತನ?
ನೀ ಯಾರು?
ಮಂತ್ರಿನ
ಪೋತ್ರಾಜ. ಪೋತ್ರಾಜ.
ಮಂತ್ರಿನ ನಿಮ್ಮ ಅಪ್ಪ ರಾಜಂದ ಇನ್ನೂ ನಡೀದಿಲ್ಲ ಆಟ, ಬರೇ ಮಂತ್ರಿದ.
ಯಾಕ? ಹೌದಾ? ಎಲ್ಲ ನಮ್ಮ ಅಪ್ಪ ಹೇಳದ್ ಬೆಳಗ್ಗೆ ನೀ ಕೇಳ್ಬೇಕು.
ಓಕೆ thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ
ಓಕೆ, ತುಂಬಾ ತುಂಬಾ ಧನ್ಯವಾದಗಳು ಟ್ರೆಂಡಿಂಗ್ ಸ್ಟಾರ್ musicmailari ಅವರಿಗೆ, ಹಾಗೆ ನಮ್ಮ ಚಿದೋನಗೆ ಲಕ್ಷ್ಮಿಗೆ ಧನ್ಯವಾದಗಳು. ಇಲ್ಲಿವರೆಗೂ ಹಾಡು ಹಾಸ್ಯದ ಮಧ್ಯದಲ್ಲಿ ಈಗ ನೃತ್ಯದ ಜಲಕನ ನೀಡಲಿಕ್ಕೆ ನಮ್ಮ ತಂಡದ ನೃತ್ಯಗಾರ್ತಿ, ಜೀ ಕನ್ನಡ ವಾಹಿನಿಯ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ಹೆಮ್ಮೆ ನೃತ್ಯಗಾರ್ತಿ, ಏ ಅಣ್ಣ ಡಿಕೆಡಿ ಅಲ್ಲೋ, D K D D K D ಖ್ಯಾತಿಯ ನಮ್ಮ ವರ್ಷ ಫ್ರಮ್ ಹೊಸಪೇಟೆ ಅವರಿಂದ ಒಂದು ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ.
ದಿಕ್ಕೇಡಿ.
ವಾರೆ ವಾ ಅಳೆಯ, ಮತ್ತೊಂದು ಮಗಳು ಬರ್ತಿಲ್ಲ. ಏ ಅಪ್ಪಿ, ಏನ್ ಹಿಡ್ಕೊಂಡಿ ಕೈಯಾಗದ?
ಏ ಮಾಮ, ಏ ಮಾಮ.
ಅಪ್ಪು, ಮನುಷ್ಯರ ಹೌದಲ್ಲ ನೀವು? ಹಾಳು ಹೋಗೋದ್ರೆ ಹೆಂಗ್ರು?